ಇದ್ದಾರೆ. ಅವ್ರಿಗೆ ಲಾಸ್ಟ್ ಇಯರ್ ಎರೆಹುಳ ಕಾಣಿಸಿಲ್ಲಂತೆ. ಆದ್ರೆ ಇವತ್ತು ನಮ್ಗೆ ಕರೆಸ್ಬಿಟ್ಟು ಇವತ್ತು ಸರ್ ನಿಮ್ ನಮ್ಮ ಹೊಲದಲ್ಲಿ ಎರೆಹುಳ ಬಂದಿದೆ ಅಂತ ಅವ್ರು ಕರೆಸ್ಬಿಟ್ಟು ನಮ್ಗೆ ತೋರಿಸ್ತಾ ಇದ್ದಾರೆ. ನೀವು ನೋಡಿದ್ರೆ ಎರೆಹುಳ ಇಕ್ಕೆ, ಆ ಎರೆಹುಳ ಬಂದು ಇಟ್ಟಿರುವಂತ ಹೋಲ್ಸು ಮತ್ತೆ ಇಕ್ಕೆ, ಅದ್ರ ಜೊತೆಗೆ ಕಬ್ಬು ಯಾವ ತರ ಬಂದಿದೆ ಅನ್ನೋದು ನೀವು ನೋಡಿದ್ರೆ ಅವರ ಅನುಭವದ ಮಾತನ್ನ ಇವತ್ತು ನಾವು ತಿಳ್ಕೊಳ್ಳೋಣ. ಉದಯ್ ಸರ್ ನಮಸ್ಕಾರ. ಸರ್
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ಸರ್.
ಆ ಎಷ್ಟು ಎಕರೆ ಕಬ್ಬು ಬೆಳೀತಾ ಇದ್ರಿ ನೀವು?
ಸರ್, ಹೋದ ವರ್ಷ ಸಾವಯವ ಅರ್ಧ ಎಕರೆ ಮಾಡಿದ್ದೆ.
ಹ್ಮ್
ಹೋದ ವರ್ಷ ರಿಸಲ್ಟ್ ನೋಡ್ಕೊಂಡು ಈ ವರ್ಷ ನಾಲ್ಕು ಎಕರೆ ಮಾಡೇನಿ ಸರ್.
ನಾಲ್ಕು ಎಕರೆ ಮಾಡಿದಿರ.
ಹಾಂ, ನಾಲ್ಕು ಎಕರೆ ಮಾಡೀನಿ ಸರ್.
ಓಕೆ. ಹೋದ ವರ್ಷ ನಿಮ್ಗೆ ಎಷ್ಟು ಟನ್ ಬಂತು ನಿಮ್ಗೆ?
ಸರ್, ಅರ್ಧ ಎಕರೆಗೆ ಮೂವತ್ತೈದು ಬಂದಿತ್ತು, ಅಂದರೆ ಎಕರೆಗೆ ಎಪ್ಪತ್ತು ಬಂತು.
ಹಾ,
ಈ ವರ್ಷ ಆ ಉದ್ದೇಶ ಇಟ್ಕೊಂಡು ನಾಲ್ಕು ಎಕರೆ ಸರ್ ಸಾವಯವನ ಮಾಡ್ಕೊಂಡೆ ಸರ್.
ಮಾಡ್ತಾ ಇದ್ದೀರಾ.
ಓಕೆ.
ಹೋದ ವರ್ಷ ನೀವು ಲೈವಲ್ಲಿ ಎರೆಹುಳ ಏನೋ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ರಿ ಅಲ್ವಾ?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್.
ಶುರು ಮಾಡಿದ್ರಿ ಆಗ್ತಾನೆ, ಆತಾಯ್ತಾ?
ಹಾಂ ಸರ್, ಓಕೆ
ಈಗ ನಿಮ್ ಭೂಮಿಯಲ್ಲಿ ಎರೆಹುಳ ಫುಲ್ಲು ಕಂಡಿದೆ.
ಸರ್. ಭಾಳ ಸಂತೋಷ ಆಗ್ತದೆ ಸರ್.
ಹಾ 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 ಓಕೆ.
ಎರ್ರಾ ಬೇರೆ ಸರ್, ಎರ್ರಾ ಬೇರೆ ಆಗ್ತಾ ಇದೆ. ಮತ್ತು ಆ್ಯಕ್ಟಿವ್ ಭಾಳ ಇದೆ ಸರ್. ಆ್ಯಕ್ಟಿವ್ ನೋಡ್ರಿ, ಒಂದಕ್ಕಿಂತ ಒಂದು ಆ್ಯಕ್ಟಿವ್ ಫುಲ್ ಇದೆ. ಅಂದರೆ ನನಗೇನಿಸ್ತದೆ ಸರ್, ನನ್ನ ಭೂಮಿಯೊಳಗೂ ಸಹ ನಾವು ಸ್ವಲ್ಪ ಪ್ರಯತ್ನ ಪಟ್ಟು ಸಾವಯವ ಪದ್ಧತಿ ಅನುಸರಿಸಿದ್ರೆ ಭೂಮಿ ಫಲವತ್ತತೆಯೊಂದಿಗೆ ಭೂಮಿಯಲ್ಲಿ ಎರೆಹುಳ ಆಗ್ತದೆ ಸರ್.
ಹ್ಮ್ ಹ್ಮ್ ಖಂಡಿತ.
ಮತ್ತು ಬೆಳೆನೂ ಸಹಿತ ಉತ್ಕೃಷ್ಟವಾಗಿ ಬರ್ತದೆ ಅನ್ನೋದು ಒಂದು ಒಂದು ಒಂದು.